ಬಾಗಲಕೋಟೆ ನಗರದಲ್ಲಿ ನಡೆದ ಸಮೃದ್ಧಿ ಭಾರತ ಕರ್ನಾಟಕ ಸಂವಿಧಾನ ನೈತಿಕತೆ ಹಾಗೂ ಮಾನವ ಹಕ್ಕುಗಳ ವಿಚಾರಣಾ ಸಂಕಿರಣದಲ್ಲಿ ದೇಶ ಕಂಡ ಮಹಾನ್ ಪ್ರಜಾಪ್ರಭುತ್ವವಾದಿ ವಿಶ್ರಾಂತಿಯ ನ್ಯಾಯಮೂರ್ತಿ ಸಂತೋಷ್ ಹೆಗಡೆಯವರು ಉಪನ್ಯಾಸಕರಾಗಿ ಸಂವಿಧಾನದ ನೈತಿಕತೆ ನುಡಿನಮನ ತಿಳಿಸಿದರು. ಈ ಸಮಯದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷರಾದ ಎಚ್ ವೈ ಮೇಟಿ, ಶಾಸಕರು ಬಾಗಲಕೋಟೆ, ಎಸ್ಆರ್ ಪಾಟೀಲ, ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ವಿರೋಧ ಪಕ್ಷದ ನಾಯಕರು ಮತ್ತು ಎಸ್ ಜಿ ನಂಜಯ್ಯ ಮಠ, ಮಾಜಿ ಶಾಸಕರು, ಶಿವರಾಮಯ್ಯ ಡಿ ಜೋಗಿ ಮುಖ್ಯ ಪ್ರಾಸ್ತಾವಿಕ ಮಾತನಾಡಿದರು. ಅತಿಥಿಗಳಾಗಿ ಜೆಟಿ ಪಾಟೀಲ, ಮಾಜಿ ಅಧ್ಯಕ್ಷರು, ನಗರ ಯೋಜನಾ ಪ್ರಾಧಿಕಾರ, ಎಎ ದಂಡಿಯ ಹಾಗೂ ರಾಜು ಮನ್ನಿ, ಕೇರಿ ಹನುಮಂತ, ಕಳ್ಳಿಗುಡ ರಾಜು ಸಂಗಮ. ಈ ಸಮಯದಲ್ಲಿ ಅನೇಕ ಸಮಾಜ ಕಾರ್ಯಕರ್ತರು ಉಪಸ್ಥಿತರಿದ್ದರು. Akhtar Hussain Afghan, J K news Kannada, Bagalkot.
ಮ- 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 ಹೇಳ್ತಾರೆ. ಆ ಅದನ್ನು ಆ ರಾಜನೀತಿಯನ್ನು ಅಂದು ನಮ್ಮ ಸಂಸತ್ ಸದ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಸದಸ್ಯರು ಒಪ್ಕೊಳ್ತಾರೆ, ಪ್ರಜಾಪ್ರಭುತ್ವ ಅನ್ನೋ ರಾಜನೀತಿಯನ್ನು. ಎಂಥ ಒಂದು ವಿಚಾರ ನೋಡಿ. ಅಲ್ಲಿ ವಿದ್ಯಾವಂತರೇ ಆಗಬೇಕು ಅಥವಾ ನ- ನಮ್ಮ ಗುಂಪಿನವರೇ ಆಗಬೇಕು, ಅವರಿಗೆ ಮಾತ್ರ ಈ ಒಂದು ಸಂಸತ್ ಸದಸ್ಯತೆ ಇರಬೇಕು ಅನ್ನೋ ವಿಚಾರ ಅವರು ಒಪ್ಪಲಿಲ್ಲ. ಅದೇ ರೀತಿ ಯಾವುದೇ ಒಂದು ಪೊಲಿಟಿಕಲ್ ಫಿಲಾಸಫಿ ಬಗ್ಗೆ ಕೂಡ ಅವರು ಒಪ್ಪಲಿಲ್ಲ. ಕಮ್ಯುನಿಸಮ್ ಆಗಬೇಕು, ಕ್ಯಾಪಿಟಲಿಸಮ್ ಆಗಬೇಕು, ಸೋಷಲಿಸಮ್ ಆಗಬೇಕು ಅಂತ ಯಾವುದನ್ನು ಒಪ್ಪಲಿಲ್ಲ. ಮತ್ತು ಚರ್ಚೆ ಮಾಡ್ತಾ ಮಾಡ್ತಾ ಅತಿ ಮುಖ್ಯವಾಗಿ ಅವರು ಅವ- ಅವ- ಎಲ್ಲರೂ ಒಪ್ಕೊಂಡಂಥ ವಿಚಾರ ಸರಿಸಮಾನತೆ ಬಗ್ಗೆ, ಆರ್ಟಿಕಲ್ ಫೋರ್ಟೀನ್. ಅದರ ಪ್ರಕಾರ ಒಂದೇ ಮಟ್ಟಕ್ಕೆ ಸೇರಿದವರಲ್ಲಿ ಸರಿಸಮಾನತೆ, ಒಂದೇ ಕ್ವಾಲಿಫಿಕೇಷನ್ ಇರಬೇಕು ಅನ್ನೋ ವಿಚಾರವನ್ನು ಕೂಡ ಅವರು ಗಂಭೀರವಾಗಿ ಚರ್ಚೆ ಮಾಡಿ ಒಪ್ಕೊಳ್ತಾರೆ. ಆದರೆ ಅಲ್ಲಿ ಇತರ ಯಾವ ರಾಷ್ಟ್ರದಲ್ಲೂ ಇಲ್ಲದಂಥ ಒಂದು ರಾಜನೀತಿಯನ್ನು ಪಡ್ಕೊಳ್ತಾರೆ, ಅದು ಮೀಸಲಾತಿ. ಯಾಕೆಂದರೆ ಅಂದು ಭಾರತ ದೇಶದಲ್ಲಿ ಸರಿಸಮಾನತೆ ಇರಲಿಲ್ಲ. ಕೆಲವು ಸಮುದಾಯದವರಿಗೆ ವಿದ್ಯೆಯಿಂದ ಅವರು ವಂಚಿತರಾಗಿದ್ದರು. ಅದಕ್ಕೆ ಮೀಸಲಾತಿ ಬೇಕಂತ ಹೇಳ್ತಾರೆ. ಮೀಸಲಾತಿ ಕೂಡ ಒಪ್ಕೊಳ್ತಾರೆ ಅವರು. ಈ ರೀತಿಯಲ್ಲಿ ಸರ್ವಸಾಧಾರಣವಾಗಿ ಆ ಸಭೆಯಲ್ಲಿ ಅಂದು ನಡೆದಂಥ ಚರ್ಚೆಗಳು, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ನಡೆದ ಚರ್ಚೆಗಳು ನ- ನನ್ನ ಅನಿಸಿಕೆಯಲ್ಲಿ ಬಹಳ ಉತ್ತಮವಾದ ಚರ್ಚೆ ಅಂದು ನಡೆದಿತ್ತು ಅಂತ. ಮತ್ತು ಆ ಸಂವಿಧಾನ ಕೂಡ, ನಮ್ಮ ಆ, ಮ- ದೇಶಕ್ಕೆ ಅರ್ಪಿಸಿದಂಥ ಸಂವಿಧಾನ ಕೂಡ ಎಲ್ಲ ರೀತಿಯಲ್ಲೂ ಈ ದೇಶಕ್ಕೆ ಬೇಕಾದಂಥ ಒಂದು ಸಂವಿಧಾನವನ್ನು ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಅದನ್ನು ನಾವು ನಮ್ಮ ದೇಶದ ಆ, ಆ, ಸಂವಿಧಾನವಾಗಿ ಒಪ್ಕೊಂಡಿದ್ದೇವೆ. ಆದರೆ ಅದರಿಂದ ಆಗಬೇಕಾದಂಥ ಎಲ್ಲ ವಿಚಾರಗಳು ಆಗಿದೆ ಅನ್ನೋದೊಂದು ಯಕ್ಷ ಪ್ರಶ್ನೆಯಾಗಿದೆ. ಸಮೃದ್ಧಿ ಅನ್ನೋ ವಿಚಾರದಲ್ಲಿ ನಾವು ಇವತ್ತು
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two.